ಇವತ್ತು ಕೈ ನಾಯಕರು ಕುರುಡುಮಲೆ ವಿನಾಯಕನಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಲಿದ್ದಾರೆ. ಹಾಗೆ ಕುರುಡುಮಲೆಯಲ್ಲಿ ಸಭೆ ಕೂಡ ನಡೆಯಲಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ನಂತರ ಮುಳಬಾಗಿಲು ನಗರದಲ್ಲಿ ಕಾಂಗ್ರೆಸ್ನ ರೋಡ್ ಶೋ ಕೂಡ ನಡೆಯಲಿದೆ. ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ಸಿಎಂ ಹಾಗೆ ಡಿಸಿಎಂ ಇಬ್ರು ಕೂಡ ಭರ್ಜರಿ ರೋಡ್ ಶೋ ನಡೆಸಲಿದ್ದಾರೆ. ಇನ್ನು ಈ ರೋಡ್ ಶೋಗೆ ಕಾಂಗ್ರೆಸ್ನ ಬಂಡಾಯ ನಾಯಕರು ಬರ್ತಾರಾ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗಿದೆ. ರಮೇಶ್ ಕುಮಾರ್ ಮತ್ತು ಮುನಿಯಪ್ಪ ಮಧ್ಯೆ ಟಿಕೆಟ್ನ ಬಿರುಕು ಮೂಡಿರೋದ್ರಿಂದ ಈಗ ಇಬ್ಬರ ಜಗಳ ಮೂರನವನಿಗೆ ಲಾಭ ಆಯಿತು ಅನ್ನೋ ರೀತಿ ರಮೇಶ್ ಕುಮಾರ್ಗೂ ಕೂಡ ಈ ಕಡೆ ಟಿಕೆಟ್ ಸಿಗ್ಲಿಲ್ಲ, ಮುನಿಯಪ್ಪ ಅಳಿಯನಿಗೂ ಕೂಡ ಟಿಕೆಟ್ ಸಿಗ್ಲಿಲ್ಲ. ಸೊ ಗೌತಮ್ಗೆ ಕೋಲಾರ ಕ್ಷೇತ್ರದ ಟಿಕೆಟ್ ಸಿಕ್ಕಿದೆ. ಸೊ ಹೀಗಾಗಿ ರಮೇಶ್ ಕುಮಾರ್ ಮತ್ತೆ ಮುನಿಯಪ್ಪ ಇವತ್ತು ನಡೆಯಲಿರುವಂತಹ ಪ್ರಚಾರ ಕಾರ್ಯಕ್ರಮಕ್ಕೆ ಹಾಗೆ ರೋಡ್ ಶೋಗೆ ಬರ್ತಾರಾ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗಿದೆ. ಕಾದು ನೋಡಬೇಕು. ಮುನಿಸನ್ನ ಬಿಟ್ಟು ಲೋಕಸಭೆಗೆ ಲೋಕವನ್ನ ಗೆಲ್ಲೋದಕ್ಕೆ ಎಲ್ಲರೂ ಕೂಡ ಮುಂದಾಗಬೇಕು ಅಂತ ಈಗಾಗಲೇ ಹೇಳ್ತಾ ಇದ್ರು ನಾಯಕರೆಲ್ಲರೂ ಕೂಡ. ಸೊ ಹೀಗಾಗಿ ರಮೇಶ್ ಕುಮಾರ್ ಹಾಗೆ ಮುನಿಯಪ್ಪ ಇಬ್ರು ಕೂಡ ಬರ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಕಾದು ನೋಡ್ಬೇಕಾಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, good morning. ಇವತ್ತಿನಿಂದ ಕೋಲಾರದಿಂದಲೇ ಲೋಕಸಭೆ ಪ್ರಚಾರಕ್ಕೆ ಕೈ ನಾಯಕರು ನಿರ್ಧರಿಸಿ ಇನ್ನೇನು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕುರುಡುಮಲೆಯಲ್ಲಿ ವಿಶೇಷ ಪೂಜೆ ಕೂಡ ನೆರವೇರಿಸಲಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದೆ. ಯಾವ್ಯಾವ ರೀತಿ ರೋಡ್ ಶೋಗೆ ಹಾಗೆ ಭರ್ಜರಿ ಪ್ರಚಾರಕ್ಕೆ ಸಿದ್ಧತೆಗಳು ನಡೆದಿದೆ, ಯಾರೆಲ್ಲ ಭಾಗಿಯಾಗ್ತಾರೆ, ವಿಶೇಷವಾಗಿ ಇಲ್ಲಿ ರಮೇಶ್ ಕುಮಾರ್ ಹಾಗೆ ಕೆ ಎಚ್ ಮುನಿಯಪ್ಪ ಬರ್ತಾರಾ ಇಲ್ವಾ ಅಂತ?
ಮಧು, ಏನು ಮೊದಲ ಹಂತದ ಹದ್ನಾಲ್ಕು ಕ್ಷೇತ್ರಗಳಿಗೆ ಇವತ್ತಿನಿಂದ ಪ್ರಚಾರಕ್ಕೆ ಚಾಲನೆಯನ್ನ ಕೊಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಆ ಕೋಲಾರದ ಮೂಡಣ ಬಾಗಿಲು ಎಂದೇ ಹೆಸರಾಗಿರ್ತಕ್ಕಂಥ ಪುರಾಣ ಪ್ರಸಿದ್ಧ ವಿನಾಯಕ ಕುರುಡುಮಲೆಯಲ್ಲಿರ್ತಕ್ಕಂಥ ಒಂದು ವಿನಾಯಕನಿಗೆ ಪೂಜೆ ಸಲ್ಲಿಸೋದ್ರ ಮೂಲಕ ಇಲ್ಲಿಂದ ಪ್ರಚಾರಕ್ಕೆ ಆ ಏನು ಚಾಲನೆಯನ್ನ ಕೊಟ್ಟು ಕೊಡುವಂಥದ್ದು. ಅದರಂತೆ ಇವತ್ತು ಕೋಲಾರಕ್ಕೆ Siddaramaiah ಮತ್ತೆ ಡಿ ಸಿ ಎಂ ಆಗಿರ್ತಕ್ಕಂಥ ಡಿ ಕೆ she ಅವರು ಕೋಲಾರಕ್ಕೆ ಆಗಮಿಸ್ತಾ ಇದ್ದಾರೆ. ಇನ್ನು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಕುರುಡುಮಲೆ ವಿನಾಯಕನಿಗೆ ಪೂಜೆಯನ್ನ ಸಲ್ಲಿಸುವಂತದ್ದು. ಏನು ಹೆಲಿಕಾಪ್ಟರ್ ಮೂಲಕ ಕೋಲಾರದ ಜಾಲಪ್ಪ ಆಸ್ಪತ್ರೆಗೆ ಜಾಲಪ್ಪ ಆಸ್ಪತ್ರೆಯ ಒಂದು ಹೆಲಿಪ್ಯಾಡ್ಗೆ ಆಗಮಿಸ್ತಾರೆ ಡಿ ಕೆ she ಮತ್ತೆ Siddaramaiah ಅವರು. ಮತ್ತೆ ಅಲ್ಲಿನಿಂದ ಏನು ರಸ್ತೆ ಮೂಲಕ ಏನು ಕುರುಡುಮಲೆಗೆ ಬಂದು ಅಲ್ಲಿ ಏನು ವಿನಾಯಕನಿಗೆ ಒಂದು ವಿಶೇಷವಾದಂತಹ ಒಂದು ಪೂಜೆಯನ್ನ ಸಲ್ಲಿಸುವಂತದ್ದು. ಅಲ್ಲಿ ಕುರುಡುಮಲೆ ಗ್ರಾಮದಲ್ಲೇ ಒಂದು ಸಭೆಯನ್ನ ಸಹ ಅಲ್ಲಿ ಇರಿಸ್ಕೊ ಇರಿಸ್ಕೊಂಡಿದ್ದಾರೆ. ಇದಾದ ನಂತರ ಮುಳಬಾಗಿಲು ನಗರದಲ್ಲಿ ಒಂದು ರೋಡ್ ಶೋನ ಇಟ್ಕೊಂಡಿರ್ತಕ್ಕಂಥದ್ದು. ಈ ರೋಡ್ ಶೋ ಆದ ನಂತರ ಮುಳಬಾಗಿಲಿನಲ್ಲೇ ಒಂದು ಸಭೆಯನ್ನ ಮಾಡಲಿದ್ದಾರೆ. ನಂತರ ಇವರು ಬೆಂಗಳೂರಿಗೆ ತೆರಳುವಂತದ್ದು. ಇನ್ನು ಇವರಿಗೆ ಏನು ಅವಳಿ ಜಿಲ್ಲೆಯ ಏನು ಸಚಿವರು ಮತ್ತೆ ಅವಳಿ ಜಿಲ್ಲೆಯ ಶಾಸಕರು ಸಹ ಸಾಥನ್ನ ಕೊಡುವಂತದ್ದು. ಅದು.
ಎಸ್, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.